ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ತವರು ಜಿಲ್ಲೆ ಮೈಸೂರಿನ ನಂಜನಗೂಡು ತಾಲೂಕಿನ ಮಹದೇವನಗರ ಗ್ರಾಮ 1993ರಲ್ಲಿ ಎಸ್ಎಂ ಕೃಷ್ಣ ಸಿಎಂ ಆಗಿದ್ದ ವೇಳೆ ಉದಯಿಸಿತು. ದಿವಂಗತ ಎಂ ಮಹದೇವ್ ಹೆಸರಿನ ಗ್ರಾಮ ಅಸ್ತಿತ್ವಕ್ಕೆ ಬಂದಿದ್ದು 3 ದಶಕಗಳು ಉರುಳಿದರೂ ಈ ಗ್ರಾಮ ಮೂಲ ಸೌಕರ್ಯಗಳಿಂದ ವಂಚಿತವಾಗಿದೆ. 80ಕ್ಕೂ ಹೆಚ್ಚು ಕುಟುಂಬಗಳು ಇಲ್ಲಿ ನೆಲೆಸಿವೆ. ಕತ್ತಲು ಆವರಿಸಿದ್ರೆ ಕಾಡು ಪ್ರಾಣಿಗಳು ಹಾಜರಾಗಿ ಸಾಕು ಪ್ರಾಣಿಗಳನ್ನ ಹೊತ್ತೊಯ್ಯುತ್ತವೆ. 30 ವರ್ಷದ ಮನೆಗಳು ಬೀಳುವ ಸ್ಥಿತಿಯಲ್ಲಿವೆ. ಮನೆಗಳ ಸುತ್ತ ಕಾಡಿನಂತೆ ಪೊದೆ ಬೆಳೆದು ಕಾಡು ಹಂದಿಗಳ ತಾಣವಾಗಿದೆ. ಮಳೆ ಬಂದರಂತೂ ಮಕ್ಕಳನ್ನ ಶಾಲೆಗೆ ಕಳುಹಿಸಲು ಹಿಂಜರಿಕೆಯಾಗುತ್ತದೆ. ಕಾರಣ ರಸ್ತೆಗಳೆಲ್ಲ ಗದ್ದೆಯಂತೆ ಪರಿವರ್ತನೆ ಆಗುತ್ತದೆ. ಶಾಲೆಗೆ ಹೋಗುವ ಮಕ್ಕಳು ಹಾಗೂ ವಯಸ್ಸಾದವರು ಜೀವ ಕೈಯಲ್ಲಿ ಹಿಡಿದು ಈ ರಸ್ತೆಯಲ್ಲಿ ಓಡಾಡುತ್ತಾರೆ. ಇನ್ನು ಚರಂಡಿ ವ್ಯವಸ್ಥೆಯಂತೂ ಅಧಿಕಾರಿಗಳ ಬಣ್ಣ ಬಯಲು ಮಾಡುತ್ತಿದೆ. ಮನೆ ಮುಂದೆ ಇರುವ ಚರಂಡಿಯಿಂದ ಕೊಳಚೆ ನೀರು ಹರಿದು ಹೋಗಲು ಸಾಧ್ಯವಾಗದೆ ಗಬ್ಬೆದ್ದು ನಾರುತ್ತಿದೆ. ರೋಗಗಳನ್ನ ಹರಡುವ ಭೀತಿ ಎದುರಾಗಿದೆ. ಗ್ರಾಮವನ್ನೇ ಬಿಟ್ಟು ಹೋಗ್ತೀವಿ, ಅಧಿಕಾರಿಗಳೇ ಈ ಮನೆಯಲ್ಲಿರ್ಲಿ ಅಂತ ಛೀಮಾರಿ ಹಾಕಿದ್ದಾರೆ. ನಾಳೆ ಓಟ್ ಕೇಳಕ್ಕೆ ಬರ್ಲಿ ಮಾಡ್ತೀವಿ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಯಾವುದೇ ಜನಪ್ರತಿನಿಧಿಯಾಗಲಿ ಅಧಿಕಾರಿಯಾಗಲಿ ಇತ್ತ ಸುಳಿದಿಲ್ಲ. ಇಲ್ಲಿನ ನಿವಾಸಿಗಳು ತಾಳ್ಮೆ ಕಳೆದುಕೊಳ್ಳುವ ಮುನ್ನ ಅಧಿಕಾರಿಗಳು ಎಚ್ಚೆತ್ತು ಮೂಲ ಸೌಕರ್ಯ ಒದಗಿಸಲು ಮುಂದಾಗುತ್ತಾರಾ ಕಾದು ನೋಡಬೇಕಿದೆ. Kumar, CTV news, Nanjangud.